ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಈ ಒಂದು ವಿಡಿಯೋ ಯಾರ್ಯಾರು ಆಯಿತಾ ತ್ರಿವಿಕ್ರಮ್ ಫ್ಯಾನು ಮತ್ತು ಭವ್ಯಗೌಡ ಫ್ಯಾನು, ತ್ರಿವ್ಯಾ ಫ್ಯಾನ್ಸ್ ಇದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ಆಯಿತಾ ಇದು ನಿಜವಾಗ್ಲೂ ಕೂಡ ಆಯಿತಾ ಚಿಂದಿ ಚಿತ್ರಾನ್ನದ ವಿಡಿಯೋ ಅಂತಲೇ ಹೇಳ್ಬೋದು. ಅಂದರೆ ನೋಡಿ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಮುಗಿದು ಆಯಿತಾ 3 ತಿಂಗಳಾಗೋಕೆ ಬಂದ್ರೂ ಕೂಡ ಭವ್ಯ ಮೇಲ್ಗಡೆ ಇರುವಂಥ ಕ್ರೇಜ್ ಕಮ್ಮಿ ಆಗಿಲ್ಲ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಅದೇ ರೀತಿ ತ್ರಿವಿಕ್ರಮ್ ಭವ್ಯಗೌಡ ಜೋಡಿನ ಯಾರ್ಯಾರು ಇಷ್ಟಪಡ್ತಾರೆ ಅವ್ರು ಇವತ್ತಿಗೂ ಕೂಡ ಕ್ರೇಜಿಯಾಗಿ ಇಷ್ಟಪಡ್ತಿದ್ದಾರೆ ಅನ್ನೋದಕ್ಕೆ ಇದೊಂದು ಆಯ್ತಾ ವಿಶೇಷವಾಗಿರುವ ವಿಡಿಯೋ ಅನ್ನೋದನ್ನ ಹೇಳ್ತಿದ್ದೀನಿ. ಏನಪ್ಪ ವಿಷಯ, ಇಷ್ಟೊಂದೆಲ್ಲ ಎಳ್ದು ಗಿಳ್ದು ಹೇಳಕ್ಕೆ ಏನಿಲ್ಲ, ನಿಮ್ಮೆಲ್ಲರಿಗೂ ಗೊತ್ತಾಯ್ತಾ. ಭವ್ಯಗೌಡ ನಿಜವಾಗ್ಲೂ ಕೂಡ ತುಂಬಾ ಕ್ರೇಜ್ ಇದೆ ಭವ್ಯಗೌಡನ ಬಗ್ಗೆ, ಭವ್ಯಗೌಡ ತ್ರಿವಿಕ್ರಮ್ ಬಗ್ಗೆ ಒಂದು ತುಂಬಾ ಕ್ರೇಜ್ ಇದೆ. ಏನಪ್ಪ ವಿಷಯ ಅಂತಂದರೆ, ನಮ್ಮ ಭವ್ಯಗೌಡ ಅವರು ಒಂದು ಹೂವಿನ ಹಡಗಲಿಯಲ್ಲಿ ನಡೆದಂಥ ಒಂದು ದೊಡ್ಡ ಒಂದು ಪ್ರೋಗ್ರಾಮಿಗೆ ಹೋಗಿರ್ತಾರೆ. ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಹೂವಿನ ಹಡಗಲಿ ಯಾರಿಗೂ ಗೊತ್ತಿಲ್ಲ, ಉತ್ತರ ಕರ್ನಾಟಕ ಜಿಲ್ಲೆಯಲ್ಲಿರುವ ಎಲ್ಲರಿಗೂ ಗೊತ್ತು. ಹೂವಿನ ಹಡಗಲಿಯಲ್ಲಿ ಒಂದು ದೊಡ್ಡ ಪ್ರೋಗ್ರಾಮ್ ನಡೆಯುತ್ತೆ. ಅದಕ್ಕೆ ಸುಮಾರು ಸೀರಿಯಲ್ ಆ್ಯಕ್ಟರ್ಸ್ಗಳು, ನಟ ನಟಿಯರುಗಳು, ಸಿಂಗರ್ಸ್ಗಳು ಎಲ್ಲರನ್ನೂ ಕೂಡ ಕರೆಸಿರ್ತಾರೆ. ಅಲ್ಲಿಗೆ ನಮ್ಮ ಭವ್ಯಗೌಡ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನಿಂದ ನಮ್ಮ ಭವ್ಯಗೌಡ, ಹನುಮಂತ, ಅದೇ ರೀತಿ ಸೀರಿಯಲ್ಸ್ ಆ್ಯಕ್ಟರ್ ಆದಂತಹ ಪ್ರಿಯಾಂಕಾ, ಅದೇ ರೀತಿ ಬಿಗ್ ಬಾಸ್ ಕನ್ನಡ ಸೀಸನ್ 10ನ ಕಂಟೆಸ್ಟೆಂಟ್ ಆಗಿದ್ದಂತಹ ನಮ್ಮ ತನಿಷಾ ಕುಪ್ಪಣ್ಣ, ಇವರೆಲ್ಲರೂ ಹೋಗಿರ್ತಾರೆ. ಅದೇ ರೀತಿ ಅಮೃತ ವರ್ಷಿಣಿ ಧಾರಾವಾಹಿನ ಹೀರೋಯಿನ್ ಆಗಿದ್ದಂತಹ ರಶ್ಮಿ ಎಲ್ಲರೂ ಹೋಗಿರ್ತಾರೆ. ಆದರೆ ಅಲ್ಲಿ ತುಂಬ ಹೈಲೈಟ್ ಆಗಿದ್ದಂದರೆ ನಮ್ಮ ಭವ್ಯಗೌಡ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಸೀರಿಯಸ್ ಆಗಿ ನಿಮ್ಗೊಂದು ವಿಷಯ ಹೇಳಬೇಕು, ಆ ಒಂದು ಪ್ರೋಗ್ರಾಮ್ ತುಂಬಾ ಚೆನ್ನಾಗಿತ್ತಂತೆ, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತಂತೆ. ಭವ್ಯಗೌಡ ಕ್ರೇಜ್ ನೆಕ್ಸ್ಟ್ ಲೆವೆಲ್, ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ಅದೇ ಒಂದು ಪ್ರೋಗ್ರಾಮಿಗೆ ನಮ್ಮ ಹನುಮಂತು ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ವಿನ್ನರ್ ಆದಂತಹ ನಮ್ಮ ಹನುಮಂತು ಅವರು ಕೂಡ ಬಂದಿರ್ತಾರೆ. ಹನುಮಂತು ಮತ್ತು ಭವ್ಯಗೌಡನ ಒಟ್ಟಿಗೆ ನೋಡಿದಂಥ ಫ್ಯಾನ್ಸ್ಗಳು ಹನುಮಂತು ಭವ್ಯಗೌಡ, ಹನುಮಂತು ಭವ್ಯಗೌಡ ಅಂತ ಕೂಗಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅದಲ್ಲದೆ ಭವ್ಯಗೌಡನ್ನ ಬರ್ಮಾಡ್ಕೊಂಡ ರೀತಿ ಇದೆಯಲ್ಲ, ಹೂವಿನ ಹಡಗಲಿಯಲ್ಲಿ ಪಲ್ಲಕ್ಕಿಯಲ್ಲಿ ಭವ್ಯಗೌಡನ ಬರ್ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಅದೊಂದು ನಿಮ್ಗೆ ಗೊತ್ತಿರಬೇಕು, ಆ ಕಡೆ ಎಲ್ಲ ಒಂಥರ ಈ ಓಪನ್ನು ಗಾಡಿಗಳಿರ್ತವೆ, ಅದರಲ್ಲಿ ತುಂಬ ಚೆನ್ನಾಗಿ ಒಂಥರ ಈ ಪಲ್ಲಕ್ಕಿ ಥರನೇ ರೆಡಿ ಮಾಡಿರ್ತಾರೆ. ಅದರಲ್ಲಿ ನಮ್ಮ ಭವ್ಯಗೌಡ ಅವ್ರನ್ನ ಬರಮಾಡ್ಕೊಂಡಿದ್ದಾರೆ. ಅದಲ್ಲದೆ ಭವ್ಯಗೌಡ ತ್ರಿವಿಕ್ರಮರ್ ಕ್ರೇಜ್ ಹೆಂಗಿತ್ತಂದ್ರೆ ಅಲ್ಲಿರುವಷ್ಟು ಕ್ರೌಡು, ಅಲ್ಲಿರುವಷ್ಟು ಸಾವಿರಾರು ಲಕ್ಷಾಂತರ ಜನಗಳ ಬಾಯಲ್ಲಿ ತ್ರಿವಿಕ್ರಮ್ ಭವ್ಯಗೌಡ, ಭವ್ಯಗೌಡ ತ್ರಿವಿಕ್ರಮ್, ತ್ರಿವ್ಯ ತ್ರಿವ್ಯ ಇದೇ ಕೂಗು ಕೇಳ್ಬಂದಿದೆ. ಭವ್ಯಗೌಡ ಫುಲ್ಲು ಆಯಿತಾ ನಾಚಿ ನೀರಾಗಿದ್ದಾರೆ ಅಂತಲೇ ಹೇಳ್ಬೋದು, ಫುಲ್ಲು ಬ್ಲಶ್ ಆಗಿದ್ದಾರೆ. ಅದಲ್ಲದೆ ನೀವು ಒಂದನ್ನ ಯೋಚನೆ ಮಾಡ್ಬೇಕು ಅಲ್ಲಿ ಆಯಿತಾ. ತನಿಷಾ ಕುಪ್ಪಣ್ಣವ್ರು ಬಂದಿದ್ದಾರೆ, ಪ್ರಿಯಾಂಕರ್ ಬಂದಿದ್ದಾರೆ, ಆಯ್ತಾ, ಇನ್ನೂ ಕೆಲವಷ್ಟು ನಟಿಯರು ಬಂದಿದ್ದಾರೆ. ಆದರೆ ಅಲ್ಲಿ ಯಾರೂ ಕೂಡ ಅಷ್ಟು ಹೈಲೈಟ್ ಆಗಲಿಲ್ಲ. ಆದರೆ ಭವ್ಯಗೌಡ ಅಷ್ಟು ಹೈಲೈಟ್ ಆದರು. ಭವ್ಯಗೌಡ ಭವ್ಯಗೌಡ ಆ ಕೂಗ ಕ್ರೌಡ್ ಕೇಳೋದಿದೆಯಲ್ವಾ, ಅಂದರೆ ಆ ಸೌಂಡ್ ಮಾಡೋದಿದೆಯಲ್ವಾ ಭವ್ಯಗೌಡ ಭವ್ಯಗೌಡ ಅನ್ನೋದು, ಅದು ನಿಜವಾಗ್ಲೂ ಕೂಡ ಭವ್ಯಗೌಡ ಬ್ಲೆಸ್ಡ್ ಅಂತೀನಿ. ಯಾರ್ಯಾರು ಭವ್ಯಗೌಡನಿಗೆ ಏನು ಪ್ರಾಜೆಕ್ಟ್ ಸಿಕ್ಕಿಲ್ಲ ಹಾಗೆ ಹೀಗೆ ಅನ್ನೋರಿಗೆ ನಾನು ಒಂದು ಹೇಳೋದು ನೋಡಿ, ಎಲ್ಲವೂ ಕೂಡ ಒಂದು ಟೈಮ್ ಅಂತ ಬರುತ್ತೆ, ಟೈಮಲ್ಲಾಗುತ್ತೆ. ಆದರೆ ಹೂವಿನ ಅಡಗಲಿಯಲ್ಲಿ ನಮ್ಮ ಭವ್ಯಗೌಡರ ಆರ್ಭಟ ನೋಡಿ ಆಯಿತಾ, ನಿಜವಾಗ್ಲೂ ಕೂಡ ಫುಲ್ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಅಂದರೆ ಭವ್ಯಗೌಡರನ್ನ ನೋಡಿದಂತಹ ಪ್ರೇಕ್ಷಕರು ಶಿಳ್ಳೆ ಚಪ್ಪಾಳೆ ಕೂಗಿನ ಸುರಿಮಳೆನೇ ಸುರಿಸಿದ್ದಾರೆ ಅಂತಲೇ ಹೇಳ್ಬೋದು. ಅದಲ್ಲದೆ ನಮ್ಮ ಭವ್ಯಗೌಡರು ಸ್ಟೆಪ್ಸ್ ಕೂಡ ಅಂದರೆ ಡ್ಯಾನ್ಸ್ ಕೂಡ ಮಾಡಿದ್ದಾರೆ. ಅಂದರೆ ನಿನ್ನ ನೋಡಿ ಸುಮ್ಮನೆ ಹಂಗಿರಲಿ ಅನ್ನೋ ಒಂದು ಹಾಡಿಗೆ ಆಯಿತಾ ಡ್ಯಾನ್ಸ್ ಕೂಡ ಮಾಡಿದ್ದಾರೆ. ಅದಲ್ಲದೆ ಭವ್ಯಗೌಡ ಅವರು ಈ ಬಬ್ಲಿಯಾಗಿ ಮಾಡ್ತಾರಲ್ವ, ಒಂಥರ ತುಂಬ ಜೋಯಲ್ಲಾಗಿ ತುಂಬ ಹ್ಯಾಪಿಯಾಗಿ ಅದು ಎಲ್ಲರಿಗೂ ಇಷ್ಟ ಆಗುತ್ತೆ. ಹೂವಿನ ಹಡಗಲಿಯಲ್ಲಿ ಹನುಮಂತ ಮತ್ತು ಭವ್ಯಗೌಡರ ಕಾಂಬಿನೇಷನ್ ನೋಡು ಕೂಡ ಜನ ಚಪ್ಪಾಳೆ ತಟ್ಟಿದ್ದಾರೆ ಅಂತ ಹೇಳ್ಬೋದು. ಅಂದರೆ ಹನುಮಂತ ಭವ್ಯಗೌಡ ಬಿಗ್ ಬಾಸ್ ಮನೆಯಲ್ಲಿ ಸ್ವಲ್ಪ ಅವರ ಮಧ್ಯೆ ಚಿಕ್ಕ ಪುಟ್ಟ ಜಗಳ ಇದ್ದರೂ ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಮೇಲೆ ಅವರೆಲ್ಲರೂ ಕೂಡ ಚೆನ್ನಾಗಿದ್ದಾರೆ. ಹನುಮಂತು ಮತ್ತು ಭವ್ಯಗೌಡ ಇಬ್ಬರು ಕೂಡ ಫೋಟೋಗಳು ತೆಗೆಸ್ಕೊಂಡಿದ್ದಾರೆ, ಸ್ಟೋರಿ ಹಾಕಿದ್ದಾರೆ. ಇಬ್ಬರು ಕೂಡ ಸ್ಟೇಜ್ ಮೇಲೆ ಆಯಿತಾ ಮಾತನಾಡಿದ್ದಾರೆ. ಫ್ಯಾನ್ಸ್ಗಳು ಆಯಿತಾ ಹನುಮಂತು ಮತ್ತು ಭವ್ಯಗೌಡ ಇಬ್ಬರನ್ನೂ ನೋಡಿ ಖುಷಿಯಾಗಿದ್ದಾರೆ. ಒಟ್ಟಾರೆ ಹೂವಿನ ಅಡಗಲಿಯಲ್ಲಿ ಆಯಿತಾ ಭವ್ಯಗೌಡನ ಆರ್ಭಟ ಸೂಪರ್. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ಭವ್ಯಗೌಡ ಅಂದ ತಕ್ಷಣವೇ ಒಂದು ವಿಷಯನ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಆಯಿತಾ. ಭವ್ಯಗೌಡ ಆಯಿತಾ ಅಷ್ಟು ಈಸಿಯಾಗಿ ಸೋಲನ್ನು ಒಪ್ಕೊಳ್ಳುವ ಹುಡುಗಿನೇ ಅಲ್ಲ. ಯಾಕೆಂದರೆ ಹೈಯೆಸ್ಟ್ ಟ್ರೋಲ್ ಆಗಿರೋ ಹುಡುಗಿ ಯಾರು ಅಂದರೆ ಅದು ಭವ್ಯಗೌಡ. ಯಾಕೆಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಆಯಿತಾ ಲಾಂಚಿಂಗ್ ಡೇ ವೇದಿಕೆಯಲ್ಲಿ ನಮ್ಮ ಸುದೀಪ್ ಸರ್ ಅವರೇ ಹೇಳಿದ್ದಾರೆ, ಭವ್ಯಗೌಡ ಅವರೇ ನಿಮ್ಮನ್ನ ಟ್ರೋಲ್ ಮಾಡೋಕ್ಕೆ ರೆಡಿ ಇದ್ದಾರೆ ಆಯಿತಾ, ನಿನ್ನ ಇವತ್ತಿಂದ ಸ್ಟಾರ್ಟು ಭವ್ಯಗೌಡ ನಿಮ್ಮನ್ನು ಟ್ರೋಲ್ ಮಾಡೋಕ್ಕೆ. ಅಂದರೆ ಟ್ರೋಲರ್ಸಿಗೆ ಭವ್ಯಗೌಡ ಎಷ್ಟು ಇಷ್ಟ ಅನ್ನೋದನ್ನ ನಮ್ಮ ಸುದೀಪ್ ಸರ್ ಅವರು ಹೇಳಿದ್ದಾರೆ. ಅಂದರೆ ಟ್ರೋಲರ್ಸುಗಳು ಆಯಿತಾ ನಮ್ಮ ಭವ್ಯಗೌಡನ್ನ ಅವರು ಹ್ಯಾಪಿಯಾಗಿ ಟ್ರೋಲ್ ಮಾಡ್ತಾರೆ. ಅಂದರೆ ಭವ್ಯಗೌಡ ಏನೇ ಟ್ರೋಲ್ ಮಾಡಿದ್ರು, ಏನೇ ನೆಗೆಟಿವ್ ಸ್ಪ್ರೆಡ್ ಮಾಡಿದ್ರು ಯಾಕೆ ಭಯಪಡಲ್ಲ ಅಂದರೆ ಭವ್ಯಗೌಡನಿಗೆ ಗೊತ್ತು ಅವರೆಲ್ಲ ಮಾಡೋದು ಒಂದು ಎಂಟರ್ಟೈನ್ಮೆಂಟಿಗೋಸ್ಕರ, ಅವರೆಲ್ಲ ಮಾಡೋದು ಒಂದು ಎಂಟರ್ಟೈನ್ಮೆಂಟ್. ಅದು ಕೂಡ ನೋಡ್ರಿ, ಟ್ರೋಲ್ ಆದರೂ ಮಾಡಲಿ ಏನಾದರೂ ಮಾಡಲಿ, ಪಬ್ಲಿಸಿಟಿ is publicity ಆಯಿತಾ. ಅದನ್ನು ಭವ್ಯಗೌಡ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಭವ್ಯಗೌಡ ಈ ಟ್ರೋಲ್ ಮಾಡೋಕ್ಕೆ, ಈ ನೆಗೆಟಿವ್ ಕಮೆಂಟ್ಗಳಿಗೆ ಇವಕ್ಕೆಲ್ಲ ತಲೆನೇ ಕೆಡಿಸ್ಕೊಳಲ್ಲ. ಒಟ್ಟಾರೆ ಹೂವಿನ ಹಡಗಲಿಯಲ್ಲಿ ಆಯಿತಾ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದರು ನಮ್ಮ ಭವ್ಯಗೌಡ. ಪ್ರೇಕ್ಷಕರು ಅಂದರೆ ಲಕ್ಷಾಂತರ ಪ್ರೇಕ್ಷಕರು ಭವ್ಯಗೌಡ ತ್ರಿವಿಕ್ರಮ್ ಅವರು ಜೋಡಿನ ಇಷ್ಟಪಟ್ಟಿದ್ದಾರೆ. ಭವ್ಯಗೌಡ ತ್ರಿವಿಕ್ರಮ್ ಅವ್ರನ್ನ ಆಯಿತಾ ಅಷ್ಟು ಪ್ರೀತಿಯಿಂದ ಆಯಿತಾ ಭವ್ಯ ಭವ್ಯ ತ್ರಿವಿಕ್ರಮ್ ತ್ರಿವಿಕ್ರಮ್ ತ್ರಿವ್ಯ ಅಂತ ಕೂಗ್ತಾರೆ. ಅಂದರೆ ಯೋಚನೆ ಮಾಡಿ ಅವ್ರ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ, ಎಷ್ಟು ಅಭಿಮಾನ ಇಟ್ಕೊಂಡಿದ್ದಾರೆ ಅಂತ. ಒಟ್ಟಾರೆ ನೀವು ಇದನ್ನು ಒಂದು ತಿಳ್ಕೊಬೇಕು ಆಯಿತಾ. ಎಲ್ಲವಾಗ್ಲೂ ನೋಡಿ ಆಯಿತಾ, ಅವರು ಬಿಗ್ ಬಾಸ್ ಮನೆ ಒಳಗಡೆ ಹೊರಗಡೆ ಇವೆರಡನ್ನೂ ಯೋಚನೆ ಮಾಡಿ ಥಿಂಕ್ ಮಾಡಿ ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ಬಿಟ್ಟು ಸ್ನೇಹಿತರೆ ನೀವೇ ಯೋಚನೆ ಮಾಡಿ, ಮಿಕ್ಚರ್ ತಿನ್ಕೊಂಡು ಕೂತ್ಕೊಂಡ್ರೆ ನೀವು ನೋಡ್ತೀರಾ? ಮಿಕ್ಚರ್ ತಿಂದ್ಕೊಂಡು ಬಿಗ್ ಬಾಸ್ ಮನೆ ಒಳಗಡೆ ಮಿಕ್ಚರ್ ತಿನ್ಕೊಂಡು ಕೂತ್ಕೊಂಡ್ರೆ ನೀವು ನೋಡ್ತೀರಾ? ಮಿಕ್ಚರ್ನ ಹೊರಗಡೆನೆ ತಿನ್ಬೋದಲ್ಲ ಅಂತಿರತ್ತಾನೆ. ಬಿಗ್ ಬಾಸ್ ಮನೆ ಒಳಗಡೆ ಹೋಗಿ ಮಿಕ್ಚರ್ ತಿನ್ಕೊಂಡು ಕೂತ್ಕೊಳಕ್ಕಲ್ಲ ಬಿಗ್ ಬಾಸ್ ಮನೆ ಒಳಗಡೆ ಹೋಗೋದು. ಅಲ್ಲಿ ಏನಾದರೂ ಒಂದು ಕಂಟೆಂಟ್ ಕೊಡಲೇಬೇಕು, ಏನಾದರೂ ಒಂದು ಎಂಟರ್ಟೈನ್ ಮಾಡಲೇಬೇಕು. ಅದು ಪ್ಲಸ್ಸೋ ಮೈನಸ್ಸೋ, ಅದು ಜಗಳನೋ ಗುದ್ದಾಟನೋ ಹೊಡೆದಾಟನೋ ಏನೋ ಒಂದು ಆ ಕಂಟೆಂಟ್ ಕೊಡಲೇಬೇಕು. ಹಾಗಾಗಿ ಬಿಗ್ ಬಾಸ್ ಮನೆ ಒಳಗಡೆ ಕೆಲವೊಂದು ಆಯಿತಾ ನಿಮಗೆ ಭವ್ಯಗೌಡನ ಬಗ್ಗೆ ಇಷ್ಟ ಆಗದೆ ಇರ್ಬೋದು, ಆದರೆ ಅದು ಬಿಗ್ ಬಾಸಿಗೆ ಮಾತ್ರ ಸೀಮಿತ. ಬಿಗ್ ಬಾಸ್ನಿಂದ ಆಚೆ ಬಂದರೆ ಅವ್ರ ಲೈಫ್ ಅವ್ರಿಗೆ, ಅವ್ರ ಓನ್ ಲೈಫ್, ಅವ್ರ ಲೈಫನ್ನ ಅವ್ರು ಬದುಕ್ತಾರೆ. ಆ ಬಿಗ್ ಬಾಸಿಂದೇ ಇಟ್ಕೊಂಡು ನೀವು ಅದನ್ನೇ ಕಮೆಂಟ್ ಮಾಡ್ತಾ ಕೂತ್ರೆ ಅದಾಗಲ್ಲ, ಆಯಿತಾ? ನೀವು ಹೇಳ್ತೀರಲ್ವಾ ಏನಂತ, ಹಾಂ ಭವ್ಯಗೌಡನ ಬಗ್ಗೆ ವಿಡಿಯೋ ಮಾಡೋಕ್ಕೆ ಭವ್ಯಗೌಡ ಆಗ ಈಗ ಏನು ಅವಳು ಹಂಗೆ ಹಿಂಗೆ ಅಂತಿರಲ್ಲ, ನೀವು ಹಂಗೆ ಅಂದಂದಾಗೆಲ್ಲ ನಾನು ವಿಡಿಯೋ ಜಾಸ್ತಿನೇ ಮಾಡ್ತೀನಿ, ಆಯಿತಾ? ಜಾಸ್ತಿ ಯಾಕೆ ಗೊತ್ತಾ? ಬಿಟ್ಬಿಡಿ, ಒಂದು ಹೆಣ್ಮಗಳು ಬಿಗ್ ಬಾಸ್ ಮನೆಗಿದೆ, ಅದು ಬಿಗ್ ಬಾಸ್ ಮನೆಗೆ ಅಷ್ಟೇ, ಹೊರಗಡೆ ಬಂದಮೇಲೆ ಅದು ಬೇರೆ. ಇವತ್ತು ನೋಡಿ, ಹೂವಿನ ಹಡಗಲಿಗೆ ಹೋದಂತಹ ನಮ್ಮ ಭವ್ಯಗೌಡ ಅಲ್ಲಿ ಲಕ್ಷಾಂತರ ಜನಗಳಿಗೆ ಇಷ್ಟ ಆಗಿದ್ದಾರೆ, ಆಯಿತಾ? ಅಷ್ಟು ಚಪ್ಪಾಳೆ ಭವ್ಯ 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 ಅಂತೇಳಿ ಆಯಿತಾ ಹಾಗೂ ಕೂಗ್ತಿದ್ರೆ ಆಯಿತಾ ಪ್ರೇಕ್ಷಕರು ಅವ್ರಿಗೆ ಎಷ್ಟು ಸಂತೋಷ ಆಗಿರುತ್ತೆ ಭವ್ಯಗೌಡನಿಗೆ. ಅಲ್ಲಿ ಆಯಿತಾ ನೋಡಿ, ತನಿಷಾ ಬಂದಿದ್ರು, ಪ್ರಿಯಾಂಕಾ ಬಂದಿದ್ರು, ಆಯಿತಾ, ಇವಳು ರಶ್ಮಿ ಬಂದಿದ್ರು, ಸುಮಾರು ಜನ ಬಂದಿದ್ರು. ಅವ್ರು ಎಲ್ಲರನ್ನೂ ಬಿಟ್ಟು ಭವ್ಯಗೌಡ ಭವ್ಯಗೌಡ ಅಂತ ಕೂಗ್ತಾರೆ ಅಂದರೆ ಭವ್ಯಗೌಡನ ಬಗ್ಗೆ ಅಷ್ಟು ಪ್ರೀತಿ ಇಟ್ಟಿದ್ದಾರೆ, ಭವ್ಯಗೌಡನ ಅಷ್ಟು ಇಷ್ಟ. ಭವ್ಯಗೌಡ ತ್ರಿವಿಕ್ರಮ್ ಅವರ ಜೋಡಿ ಅಷ್ಟು ಇಷ್ಟಪಡ್ತಾ ಇದ್ದಾರೆ. ತ್ರಿವಿಕ್ರಮ್ ಭವ್ಯಗೌಡ ಯಾಕೆ ತ್ರಿವ್ಯಾ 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 ಅಂತ ಕೂಗೋದು ಯಾಕೆ ಕೂಗ್ತಾರೆ ಅಂದರೆ ಅಷ್ಟು ಪ್ರೀತಿ. ಅಂದರೆ ಅವರು ಒಂದು ಪ್ರೇಕ್ಷಕರಾಗಿ, ಅವರೊಂದು ಫ್ಯಾನ್ಸ್ ಆಗಿ ತ್ರಿವ್ಯಾ ಮತ್ತು ತ್ರಿವಿಕ್ರಮ್ ಭವ್ಯಗೌಡ ಮೇಲೆ ಅಷ್ಟೊಂದು ಪ್ರೀತಿ ತೋರಿಸ್ತಾರೆ. ಈಗ ಹೂವಿನ ಹಡಗಲಿಯಲ್ಲಿ ಎಷ್ಟೋ ಜನ ಆಯ್ತಾ ಹೀರೋಯಿನ್ಸ್ ಅವರೆಲ್ಲ ಹೋಗಿದ್ರು ಕೂಡ ಯಾಕೆ ಭವ್ಯಗೌಡನ ಅಷ್ಟೊಂದೆಲ್ಲ ಇದು ಮಾಡಿದ್ರು ಹೇಳಿ, ಆಯಿತಾ? ಅಷ್ಟೊಂದೆಲ್ಲ ಹೈಪ್ ಯಾಕೆ ಮಾಡ್ತಾರೆ, ಅಷ್ಟೊಂದು ಟ್ರೆಂಡಿಂಗ್ ಯಾಕೆ ಮಾಡ್ತಾರೆ ಭವ್ಯಗೌಡನ? ಅವ್ರಿಗೆ ಇಷ್ಟ, ಪ್ರೇಕ್ಷಕರಿಗೆ ಫ್ಯಾನ್ಸಿಗೆ ಇಷ್ಟ, ಅದಕ್ಕೆ ಹೈಪ್ ಮಾಡ್ತಾರೆ ಅಷ್ಟೇ, ಬೇರೆ ಏನೂ ಇಲ್ಲ. ಒಟ್ಟಾರೆ ಹೂವಿನ ಹಡಗಲಿಯಲ್ಲಿ ನಮ್ಮ winner, Bigg Boss Kannada season winner ಆದಂತಹ ನಮ್ಮ ಹನುಮಂತು ಭವ್ಯಗೌಡರ ಕಾಂಬಿನೇಷನ್ ಸೂಪರ್ ಆಗಿತ್ತು. ಆ ಒಂದು ಶೋ ಆಯಿತಾ ನಿಜವಾಗ್ಲೂ ಕೂಡ ತುಂಬಾ ಗ್ರ್ಯಾಂಡಾಗಿ ನಮ್ಮ ಭವ್ಯಗೌಡರನ್ನ welcome ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.